ಮೇಲಾಧಿಕಾರಿಗಳ ಆದೇಶ ಗಾಳಿಗೆ ತೂರಿದ್ರ ಅಂಕಲಿ ಪೊಲೀಸರು. ಹೆಲ್ಮೆಟ್ ಧರಿಸಿಲ್ಲ ಅಂತ ಮನಬಂದಂತೆ ತಾಯಿ ಮಗನ ಮೇಲೆ ಹಲ್ಲೆ ಮಾಡಿದ್ದಾರೆ ಇಲ್ಲಿನ ಪೊಲೀಸರು. ಮೇಲಾಧಿಕಾರಿಗಳು ಆದೇಶ ಗಾಳಿಗೆ ತೂರಿದ್ದಾರ ಅಂಕಲಿ ಪೊಲೀಸರು. ಹೆಲ್ಮೆಟ್ ಧರಿಸಿಲ್ಲ ಅಂತ ಹೇಳಿ ಮನ ಬಂದಂತೆ ತಾಯಿ ಮಗನ ಮೇಲೆ ಹಲ್ಲೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ದ್ವಿಚಕ್ರ ವಾಹನ ಅಡ್ಡಗಟ್ಟಿ ಪೊಲೀಸರಿಂದ ಹಲ್ಲೆ ಮಾಡಿರುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಬ್ಲಾಕ್ ಮೇಲ್ ಮಹಾರಾಷ್ಟ್ರ ಸಾಂಗ್ಲಿಯಿಂದ ಚಿಕ್ಕೋಡಿಗೆ ಬರುತ್ತಿದ್ದ ತಾಯಿ ಮಗ ಬೈಕ್ ಮೇಲೆ ಮಹಾರಾಷ್ಟ್ರ ಸಾಂಗ್ಲಿಯಿಂದ ಚಿಕ್ಕೋಡಿಗೆ ತಾಯಿ ಮತ್ತೆ ಮಗ ಬೈಕ್ ಮೇಲೆ ಬರ್ತಾ ಇದ್ರು. ಹೆಲ್ಮೆಟ್ ಹಾಕಿಲ್ಲ ಅಂತ ಹೇಳಿ ಮನ ಬಂದಂತೆ ಹಲ್ಲೆ ಮಾಡಿದ್ದಾರೆ, ಮನ ಬಂದಂತೆ ವರ್ತಿಸಿದ್ದಾರೆ ಅವ್ರ ಜೊತೆ. ಹೆಲ್ಮೆಟ್ ಹಾಕದೆ ಬೈಕ್ ಮೇಲೆ ಬರುತ್ತಿದ್ದ ತಾಯಿ ಮಗನಿಗೆ ಪೊಲೀಸರು ಕಿರಿಕ್ ತೆಗೆದಿದ್ದಾರೆ. ಚಿಕ್ಕೋಡಿಗೆ ಬರುತ್ತಿದ್ದ ಸಾಂಗ್ಲಿ ಮೂಲದ ನಿವಾಸಿಗಳ ಮೇಲೆ ಪೊಲೀಸರ ದರ್ಪ ನಿಜವಾಗ್ಲೂ ನೋಡಕ್ಕಾಗಲ್ಲ. ಹೆಲ್ಮೆಟ್ ಹಾಕಿದ್ದ ಹಾಕ್ತೇ ಇಲ್ಲ ಅಂತ ಹೇಳಿ ರಸ್ತೆ ಮಧ್ಯದಲ್ಲೇ ಯುವಕನಿಗೆ ಮನ ಬಂದಂತೆ ಥಳಿಸಿದ್ದಾರೆ. ಮಗನ ಬಿಡಿಸಲು ಮುಂದಾದ ತಾಯಿ ಮೇಲೂ ಕೂಡ ಹಲ್ಲೆ ನಡೆಸಿದ್ದಾರೆ. ಹೆಣ್ಣು ಅಂತಾನೂ ನೋಡಿಲ್ಲ, ಹಲ್ಲೆ ನಡೆಸಿದ್ದಾರೆ. ನಿಜವಾಗ್ಲೂ ಏನಿಲ್ಲ, ಹೆಲ್ಮೆಟ್ ಹಾಕಿಲ್ಲ ಅನ್ನುವಂಥದ್ದು ಒಂದೇ ಒಂದು ರೀಸನ್. ತಾಯಿ ಮತ್ತೆ ಮಗ ಗಾಡಿಯಲ್ಲಿ ಬರ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಹೆಲ್ಮೆಟ್ ಹಾಕಿಲ್ಲ ಅಂತ ಹೇಳಿ ಮನಬಂದಂತೆ ವರ್ತಿಸಿದ್ದಾರೆ ಅಲ್ಲಿನ ಪೊಲೀಸರು. ಇನ್ನು ಇದೇ ಒಂದು ವಿಚಾರವಾಗಿ ಖುದ್ದು ಹರ್ಷಿಕೇಶ್ ಹಲ್ಲೆಗೊಳಗಾದ ಯುವಕ ಜೊತೆಗೆ ಸುಶೀಲಾ ಹಲ್ಲೆಗೊಳಗಾಗಿರುವಂತಹ ತಾಯಿ ಕೂಡ ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
उधर सब होने के बाद मेरे को मेडिकल में लेके गया और उधर लेके गए पास मेरे का बीपी चेक करा था, वो बीपी मेरा हाई था, उधर इसने नॉर्मल करके बोला।
ನಾವ್ ಸಾಂಗ್ಲಿಂದ ಬರಾತಿದ್ವಿ ರೀ, ಸಾಂಗ್ಲಿಂದ ಬರಾತಿದ್ವಿ. ಅವ್ರ ಅವ್ರ ಗಾಡಿ ನಿಲ್ಲಿಸಿ ಕಡೆ ದಂಡೆ ತಗೋರಂದ್ರ ಇವ್ರ ದಂಡೆ ತಗೊಂಡ ನಾವ್ ಇಬ್ರು ಮಂದಿ ಮೈ ರವಿ ಅವ್ರ ಹಿಡದಾರಪ್ಪ, ಅವ್ರ ರೊಕ್ಕ ಬೇಡತ್ತಾರ ಕೊಟ್ರ ಕೂಡಪ್ಪ ಅನ್ಯ ಬಿಡ ಅನ್ಯ ಹೋಗುನು ನಮ್ದ್ ಇದ್ರಕ್ ನಡ್ದಿತ್ತ ಅವ್ರ ಕೂಡ ಅನ್ಯ. ಏನೇನಂದ ಮಗ ನೂರ್ ನೂರ್ ರೂಪಾಯಿ ಕೊಡ್ತಾರ, ಪೆಟ್ರೋಲ್ಗೆಲ್ಲ ಬೇಕು ಮತ್ತ ನಮ್ಗ್ ರೂಮಿಂದ ಮತ್ತೆ ಏನ್ ಹತ್ತ ಹೆಚ್ಚ ಕಡಿಮೆ ಪಾಂಚ್ ರೂಪಾಯಿ ಕೊಟ್ಟ ಏನ್ ಮಾಡುದ, ನೂರ್ ನೂರ್ ರೂಪಾಯಿ ತಗೋರಿ ನಮಗ್ ಬಿಡ್ರಿ ಅಂದ್ರು. ಮತ್ ಹೆಲ್ಮೆಟ್ ಹಾಕೊಂಡಿಲ್ಲ, ಈಗ ಹಾಕೊಂಡಿಲ್ಲ ಮಗ ಮಗನ ನೀವು ಸಿಟ್ಟು ಬತ್ ಸಿಟ್ಟು ಬರ್ಲಿ ನನ್ನ ನಾ ಯಾಕೆ ಬೇಳ್ತೀರಿ ನೀವ ಎಲ್ಲ ಬಿಟ್ಟ ಹಿಂಗ ಅಂದಾವ್. ಹಿಂಗ ನನ್ನ ಮತ್ ಕಟ್ಗಿಲ್ಲ ಬಡ್ಕೋತ ಬಡ್ಕೋತ ಅವ್ರ ಒಳಗ್ ತಗೊಂಡ್ ಹೋದ್ರ. ಒಳಗ್ ತಗೊಂಡ್ ಹೋಗೋಣ ಅಲ್ಲಿ ಬಿಡಾಕ್ರಿ ಬಿಡ್ರಿ, ನಿಮ್ ಕಾಲ್ ಬೀಳ್ತಾನ ಬಿಡ್ರಿ ಅಂದ್ ಇಬ್ರು ಮಂದಿ ನನ್ ಕಡೆ ತಪ್ಪಾದ್ರೆ ಆಗಿತ್ತು ಅಂದ್ವಿ ನಾವ್. ಅಂದ್ರ ಬಿಡವಾರ ಅವ್ರ ಅಂತ ನೀವ್ ಹೊರಗ್ ಹೋಗ್ರಿ, ಇವ್ರು ನನ್ ತಮ್ಗಳು ಫೋನ್ ಹಚ್ಚತ್ತೀನ್ರಿ ನಾ.